ಕಟ್ ಮಾಡ್ಸಕ ಓನ್ ಕಟ್ ಮಾಡ್ಸಕತ್ತಿ ಕುಂತದ ಕೂಚಮ್ಮ. ಕುಚ ಕುಚ.
ಹಾಯ್ ಹಲೋ ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂತ ತಿಳ್ಕೊಳ್ತಾ ನಾನು ಕೂಡ ಆರಾಮಿದ್ದೇನೆ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಮ್ಮ ಮನೆಯವರು ನನ್ನ ಮಗನಿಗೆ ಉಗುರು ಕಟ್ ಮಾಡ್ಕೊತ ಕುಂತ್ಕೊಂಡಿದ್ರು ಫ್ರೆಂಡ್ಸ್. ನಮ್ಮ ಊರಿ ಇದು ಊರಿಂದ ನಮ್ಮ ಕಕ್ಕಿಯವರು ಬಂದಿದ್ದರು. ಸೊ ನಮ್ಮ ವೈಷ್ಣವಿ ಅವ್ರ ಮಗಳು ಎಲ್ಲರೂ ಬಂದಿದ್ರು ಊರಿಂದ.
ಪೈಚ.
ನಮ್ಮ ಭಾವ ಅವರು ಈರುಳ್ಳಿ ಅದು ಕಟ್ ಮಾಡ್ತಾಯಿದ್ರು, ಚಿಕನ್ ತಂದಿದ್ರು.
ಹ್ಮ್
ಸೊ ಅವ್ರು ಚಿಕನ್ ಮತ್ತು
ಏಯ್,
ಸೋಯಾ ಪಲಾವ್ ರೈಸ್ ಮಾಡಿದ್ರು ಫ್ರೆಂಡ್ಸ್. ಮಧ್ಯಾಹ್ನ ಊಟಕ್ಕೆ ಬಂದುಬಿಟ್ಟು ಬೆಳಗ್ಗೆ ಟಿಫನ್ ಮಾಡಿದ್ವಿ ಎಲ್ಲರೂ, ಒಗ್ಗರಣೆ ಹಾಕಿದ್ದೆ. ಸೊ ಅದು ತೋರಿಸ್ಲಿಕ್ಕಾಗಿಲ್ಲ ಫ್ರೆಂಡ್ಸ್.
ಏನ್ ಮಾಡಕತ್ತೀರಿ ಪಪ್ಪು?
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆ ರೂಮಲ್ಲೇ ಆಟ ಆಡ್ಕೊಂಡು ಕುಂತ್ಕೊಂಡಿದ್ರು ಅನುರಾಧ, ನಮ್ಮ ಡಿಂಪು ಮತ್ತು ನನ್ನ ಮಗ ಮತ್ತು ನಮ್ಮ ಶಾರೀಶ, ನಾಲ್ಕು ಜನನ ಆಟ ಆಡ್ತಾ ಇದ್ರು.
ಹಾಯ್ ಅಮ್ಮನ್ನು ಬೇಸ್ ಮಾಡ್ತಾ. ಹಾಯ್ ಡಿಂಪು, ಹಾಯ್ ಚಿಂಟ, ಹಾಯ್ ಚೋಟಿಮಾ ಸ್ವೀಟಿಮಾ.
ಸೊ ನಾನೆಲ್ಲ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ದೆ ಫ್ರೆಂಡ್ಸ್.
ಫೋನ್ ಮಾಡಕತ್ತೀರ, ಮಾತಾಡಕತ್ತೀರ? ಅಲ್ಲೇರ ಮ್ಯಾಲ ಅಲ್ಲೇರ ಮ್ಯಾಲ ಅಲ್ಲೇರ ಮ್ಯಾಲ ಅಲ್ಲೇರ.
ಪಮ್ಮಿ ಆಡಕತ್ತಾರಲ್ ಪಮ್ಮಿ ಆಡ್ಲಿ. ಮಾಡಿದ್ಗೆ ನಿನಗಿಷ್ಟಾಗ.
ಏ ಏ.
ಸೊ ಇಲ್ಲಿ ಬಂದ್ಬಿಟ್ಟು ಅನುರಾಧ ನಮ್ಮ ಚಿಂಟುಗೆ ಆಟ ಆಡಿಸ್ತಾ ಇದ್ಲು ಫ್ರೆಂಡ್ಸ್. ನಮ್ಮ ಡಿಂಪು ಅಡ್ಡಡ್ಡ ಹೋಗ್ತಾ ಇದ್ಲು ಹಂಗೆ. ಸೊ ಅವನು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದ, ನೋಡ್ತಾ ಇರ್ಬೋದು. ಆ ಥರ ಮಾಡಿದ್ರೆ ಅವ್ನಿಗೆ ತುಂಬ ಖುಷಿ ಆಗುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಚಿಕನ್ ಮಾಡ್ಲಿಕ್ಕೆ ಇಟ್ಟಿದ್ದಾರೆ ನಮ್ಮ ಭಾವ. ಎಲ್ಲರೂ ಇರೋದ್ರಿಂದ ಎರಡು ಕೆ ಜಿ ಚಿಕನ್ ತಂದರೆ ಇಲ್ಲಿ ಪಲಾವ್ ರೈಸ್ ರೆಡಿ ಮಾಡಿದ್ದಾರೆ. ಸೊ ಹಂಗೆ ನಮ್ಮ ಅತ್ತೆಯವರು ಚಿಕನ್ ಸ್ವಲ್ಪ ಕಡಿಮೆ ತಿಂತಾರೆ, ಅದಕ್ಕೋಸ್ಕರ ಅವ್ರಿಗೆ ಸಪ್ರೇಟ್ ಮಟನ್ ತೊಗೊಂಡೋದ್ರು. ಸೊ ಕುಕ್ಕರಲ್ಲೇ ಮಟನ್ ಮಾಡಿದ್ವಿ, ಚಪಾತಿ, ಈರುಳ್ಳಿ ಮತ್ತು ನಿಂಬೆಹಣ್ಣು ನೋಡ್ತಾ ಇರ್ಬೋದು. ಎಲ್ಲರೂ ಊಟ ಮಾಡಿದ್ವಿ ಫ್ರೆಂಡ್ಸ್.
ಕೆಳ ಬರಂಗ್ ಮಾಡೋದು.
ಎಲ್ರದ್ದು ಊಟ ಆಯಿತು. ಇಲ್ಲಿ ಆಟ ಆಡ್ಕೊಂಡು ಕುಂತಿದ್ದಾರೆ ಮಕ್ಕಳು, ನೋಡ್ತಾ ಇರ್ಬೋದು. ಅಣ್ಣ ಮತ್ತು ತಂಗಿ ಇಬ್ಬರು ಸೇರಿಬಿಟ್ಟು ಹೊಡೆದಾಟ ಆಡ್ತಾ ಇದ್ರು.
ಏ, ಎರಡು ಬ್ಯಾಗ್ ಎಲ್ಲಿ ಇಟ್ಕೊಂಡೆ?
ಸೊ ಇಲ್ಲಿ ಬಂದ್ಬಿಟ್ಟು ಆ ಮನೆಗೆ ಹೋದ್ರು ಫ್ರೆಂಡ್ಸ್. ಬ್ಯಾಗೆಲ್ಲ ಅಲ್ಲಿ ತೊಗೊಂಡೋಗಿ ಅಲ್ಲಿ ಸಮೀಪ ಆಗುತ್ತೆ ಬಸ್ ಸ್ಟ್ಯಾಂಡಿಗೆ.
ಎರಡು ಬ್ಯಾಗ್.
ಸೊ ಬಸ್ ಸ್ಟಾಪ್, ಅದಕ್ಕೋಸ್ಕರ ಬ್ಯಾಗಲ್ಲಿ ಇಟ್ಟು ಬರ್ತೀವಿ ಅಂತ ಅಂದ್ಬಿಟ್ಟು ಹೋದರು. ಸೊ
ಅನ್ನ ಅನ್ನ.
ಅಲ್ಲಿ ಇನ್ನೊಂದು ಅಂದರೆ ನಮ್ಮ ಸಣ್ಣಕ್ಕಿ ನಮ್ಮ ಮನೆಯವ್ರ ತಂಗಿ ಮನೆ ಇದಲ್ವ, ಹಾಗಾಗಿ ಅಲ್ಲಿ ಬಿಟ್ಟು ಇಟ್ಟುಬಿಟ್ಟು ಸ್ವಲ್ಪ ಹೊತ್ತಿದ್ದು ಸಾಯಂಕಾಲ ಬರ್ತೀವಿ ಅಂತ ಹೇಳ್ಬಿಟ್ಟು ಹೋದರು ಫ್ರೆಂಡ್ಸ್.
ನಮ್ಮ ಅತ್ತೆಯವ್ರೂ ಹೋದರು.
ಬಂದ್ಬಿಟ್ಟು ಫೋನ್ ಬ್ಯಾಕ್ ಕವರ್ ಫ್ರೆಂಡ್ಸ್, ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಸೊ ನೋಡೋಣ ಬನ್ನಿ ಯಾವ ಥರ ಇದೆ ಅಂತಂದು. ಈ ಥರದ್ದು ಸೇಫ್ಟಿ ಇರುತ್ತೆ ಅಂದ್ಬಿಟ್ಟು ಈ ಥರ ಮಾಡಿದ್ದೆ. ಯಾಕಂದರೆ ನಂದು ಫೋನು ಡಿಸ್ಪ್ಲೇ ಪದೇ ಪದೇ ಹೋಗ್ತಾನೆ ಇರುತ್ತೆ ಬಿದ್ದು ಬಿದ್ದು. ಮೊನ್ನೆ ಹೇಳ್ದಂಗೆ ನನ್ನ ಮಗ ನೀರಲ್ಲಿ ಹಾಕ್ಬಿಟ್ಟಿದ್ನ. ಸೊ ಹಾಗಾಗಿ ನಮ್ಮ ತಂಗಿ ಭಾಳ ಸಲ ಹೇಳಿದ್ಲು ಈ ಥರ ಫೋನ್ ಕವರ್ ತರಿಸ್ಕೊ ಅಂತಂದ್ಬಿಟ್ಟು. ನಾನೇ ತರಿಸ್ಕೊಂಡಿರಲಿಲ್ಲ. ಸೊ ಮೊನ್ನೆ ನೋಡೋಣ ಅಂತ ಮಾಡಿದ್ದೆ, ಮೊನ್ನೆ ನೋಡೋಣ ಅಂತಂದ್ಬಿಟ್ಟು. ಸೈಜ್ ಆಗುತ್ತೆ ಹೆಂಗೆ ಗೊತ್ತಿಲ್ಲ, ಬಟ್ ಅದೇ ಒಪ್ಪೋ ಕಂಪ್ನಿಗೆ ಅಂತಂದ್ಬಿಟ್ಟು ಹೇಳಿಬಿಟ್ಟು ತರಿಸ್ಕೊಂಡಿನಿ. ನೋಡೋಣ ಕರೆಕ್ಟ್ ಆಗುತ್ತಿಲ್ವ. ಚೆನ್ನಾಗಿ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಕ್ವಾಲಿಟಿ ಬಂದ್ಬಿಟ್ಟು ಒಳಗಡೆ ಚೆನ್ನಾಗಿ ಕೊಟ್ಟಿದ್ದಾರೆ ಸೇಫ್ಟಿ ಈ ಥರ, ಪರವಾಗಿಲ್ಲ, ಚೆನ್ನಾಗಿದೆ, ಗ್ರಿಪ್ ಸಿಗುತ್ತೆ ಈ ಥರ ಇದ್ದರೆ.
ಸೊ ಅಲ್ಲಿ ಹೋಗಿದ್ರಲ್ವ ಫ್ರೆಂಡ್ಸ್, ಮತ್ತೆ ಹೋಗ್ಬಿಟ್ಟು ಬಂದರು.
ಪಾಪನ ಹೆಂಗೆ ಮಾಡಿ
ಸಾಯಂಕಾಲ ಬಂದ್ಬಿಟ್ಟು ಆಟ ಆಡ್ತಾ ಇದ್ದಾರೆ ಚಾರಿಷ ಮತ್ತು ನನ್ನ ಮಗ. ಸೊ ನಮ್ಮ ಅನುರಾಧ ಆಟ ಆಡ್ತಾ ಇದ್ಲು ಫ್ರೆಂಡ್ಸ್.
ನೋಡಿ ಹೆಂಗ್ ಅಪ್ಪ ಲ ಲ ಲ
ಏನ್ ಮಾಡಕತ್ತ ಟೀಚರ್?
ಅರೆ ರಾಜೇಶ್ವರ ಅವ್ರು ಬಂದಾರ ಸಿಸ್ಟರ್, ಇನ್ನೊಬ್ಬಕ್ಕೆ ಯಾರು ಬಂದ್ರು ಮಾತಾಡ್ಕೊಂತ. ಆಯ್ ಲೈಟಿನ ಬೆಳಕು ಹೆಂಗೆ
ಸ್ವಲ್ಪ ಶರ್ಕರಿಯಪ್ಪ, ನಾವು ಕೊಡ್ತೀವಿ. ಚರ್ಕಪ್ಪ ಚರ್ಕಪ್ಪ, ಹ್ಮ್ ಏನಪ್ಪ ಇದು ಬಿಟ್ಕೊಟ್ಟೆಲ್ಲಪ್ಪ? ಚರ್ಕಪ್ಪ ಚರ್ಕಪ್ಪ, ಹ್ಮ್ ಹ್ಮ್ ಚರ್ಕಪ್ಪ
ಹ್ಞೂ ಚರ್ಕಪ್ಪ ಮೂಗು ನೋಡಪ್ಪ, ಮೂಗು ಮೂ ಎಲ್ಲ ನೋಡತ್ತಾಗ
ಅದು ಹೆಂಗ ಚರ್ಕಪ್ಪ ಚರ್ಕಪ್ಪ ಎಲ್ಲ ಮಾಡೋದು ಹೆಂಗ್ ಮಾಡಕತ್ತ?
ಮೂಗು ಹೆಂಗಪ್ಪ?
ಇಲ್ಲಪ್ಪ ಅಣ್ಣ ಹಿಡ್ದ, ಅಣ್ಣ ಹಿಡ್ದ, ಅಣ್ಣ ಇಲ್ಲಪ್ಪ ಇಲ್ಲ ಇಲ್ಲಪ್ಪ.
ಆಕೆ ನಿದ್ದೆಗಣ್ಣಾಗ ನಿದ್ದೆಗಾಳ ಈಗ. ಚಾರಿಷಾ ಸ್ವೀಟಿ ಸ್ವೀಟಿ ಆತ ಹಂಗೆ ಆತ ತನಗೆ ಇದ್ದಾಗ ಜಾಸ್ತಿ ಬರ್
ಕೂಚು ಅಮ್ಮಂತ.
ಸ್ವೀಟ್ ನಗುತ್ತ ಖುಷಿ ಅದಕ್ಕೆ ಕೊಡಕ ಈತ ನೋಡ ತಂಗಿ ಅಲ್ಲಪ್ಪ, ತಂಗಿ ಅಲ್ಪಪ್ಪ, ತಂಗಮ್ಮ ತೊಂಗಿ ಚಿನ್ನ
ಬರ್ಲಿಲ್ಲ ಪಾಪ.
ಗುಳಿ ನಂಗಿನ ಅಂದ. Hi Sweety Sweety Sweety.
ಸೊ ಆಟ ಆಡಿಬಿಟ್ಟು ಫೈನಲಿ ಮಲ್ಕೊಂಡ ಫ್ರೆಂಡ್ಸ್. ನಮ್ಮ ಮನೆಯವ್ರು ಸಾಂಗ್ ಹಚ್ಬಿಟ್ಟು ಮಲಗಿಸ್ತಾ ಇದ್ರು. ಅವ್ರು ದಿನಾಲೂ ಅಷ್ಟೇ ಎದೆ ಮೇಲೆ ಹಾಕ್ಕೊಂಡು ಮಲ್ಕೊಂಡು ರೂಢಿ ಆಗ್ಬಿಟ್ಟದ ಅವನಿಗೆ. ಸೊ ವೀಡಿಯೋನ ಮತ್ತೆ ನೆಕ್ಸ್ಟ್ ಡೇ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇಲ್ಲಿ ಬಂದ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗಿದ್ವಿ ಫ್ರೆಂಡ್ಸ್, ಕೆಲಸ ಇತ್ತು ಸ್ವಲ್ಪ. ಹಂಗೆ ಟ್ಯಾಬ್ಲೆಟ್ ತರೋದು ನಮ್ಮ ಅತ್ತೆ ಅವ್ರದ್ದು, ಹಂಗೆ ಸ್ವಲ್ಪ ಮಾರ್ಕೆಟ್ ಕಡೆ ಕೆಲಸ ಇತ್ತು, ಹಂಗೆ ಹೋಗಿದ್ವಿ ಫ್ರೆಂಡ್ಸ್. ಹಂಗೆ ಬರ್ತಾ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಜಾಸ್ತಿ ಮಾಡಲಿಕ್ಕಾಗಲಿಲ್ಲ. ಹಂಗಾಗಿ ಆಟೋದಲ್ಲಿ ಬರುವಾಗಷ್ಟೇ ಸ್ವಲ್ಪ ಮಾಡಿದೆ ಫ್ರೆಂಡ್ಸ್. ನನ್ನ ಮಗಗೆ ಈ ಥರ ತಿರುಗಾಡೋದಿರ್ಬೇಕು ತುಂಬ ಇಷ್ಟ ಅವನಿಗೆ. ಸೊ ಮನೆಗೆ ಬಂದ್ವಿ ಫ್ರೆಂಡ್ಸ್.
ಕೇಳಾಕತ್ತದನಪ್ಪ? ಪಪ್ಲ ಕೇಳಾಕತ್ತದ?
ಸೊ ಇಲ್ಲಿ ನಮ್ಮ ಡಿಂಪು ಆಟ ಆಡಿಸ್ತಾ ಇದ್ಲು, ಹೆಡ್ಫೋನ್ ಇಟ್ಬಿಟ್ಟು ಆಟ ಆಡಿಸ್ತಾ ಇದ್ಲು, ಅವ್ನು ಖುಷಿಯಾಗಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್.
ಕೇಳಕತ್ತೀನ? ಏನ್ ತಂದಾರ? ಮೂ ಹಾರ್ಲಿಕ್ಸ್ ತಂದಾರ.
ಸೊ ಇಲ್ಲಿ ನಮ್ಮ ಮಾಮವ್ರು ಮಾರ್ಕೆಟ್ಗೆ ಹೋಗಿದ್ರು, ಆಲೂಗಡ್ಡೆ ಮತ್ತು ಹಸಿಮೆಣಸಿನಕಾಯಿ ಮತ್ತು ಚಳ್ಳಂಬರೆಕಾಯಿ ಅಂತೀವಿ ನಾವು, ಚಿಕ್ಕಡಗಾಯಿ ಅಂತಾರೆ ಕೆಲವೊಬ್ಬರು.
ಏನು ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ನೋಡ ಸೂಪರ್.
ಸೊ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಮತ್ತು ಹಾರ್ಲಿಕ್ಸ್ ಮೊಮ್ಮಗನಿಗಂತ ತೊಗೊಂಡು ಬಂದಿದ್ರು ಫ್ರೆಂಡ್ಸ್.
ಇದೇನು ಉಳ್ಳಾಗಡ್ಡೆ, ಇದು ಕೊತ್ತಂಬರಿ, ಚಳ್ಳಂಬರೆಕಾಯಿ.
ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ಲೀಸ್ ಫ್ರೆಂಡ್ಸ್ ಸಪೋರ್ಟ್ ಮಾಡಿರಿ, ನಮಗೂ ಹೆಲ್ಪ್ ಆಗುತ್ತೆ.
ಕಸಗಂತ
ಇಲ್ಲಿ ಅವ್ನು ಟಿ ವಿ ನೋಡ್ಕೊತ ಕುಂತ್ಕೊಂಡಿದ್ದ, ನಾನು ವೀಡಿಯೋ ಮಾಡ್ತಾಯಿದ್ದೆ. ಅವನಿಗೆ ವೀಡಿಯೋ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್, ಅವನು ಅವಾಯ್ಡ್ ಮಾಡ್ತಾನೆ ಮತ್ತು ಫೋನ್ ಒಗಿತಾನೆ, ಹೊಡಿತಾನೆ, ಇಲ್ಲಾಂದರೆ ಮೂಗಿಂಗ್ ಮಾಡ್ತಾನೆ ಲೈಟ್ ಬಿದ್ದರೆ.
ಬಾಯಿಗೆ ಹಂಗೆ ಇರ್ತದೆ ಎಸ್ಕೇಟ್.
ಮತ್ತು ಫೋಟೋನು ತೆಗೆಸ್ಕೊಂಡಿಲ್ಲ ಜಾಸ್ತಿ ಅವನು. ನಾ ಯಾವಾಗಲಾದ್ರೂ ಫೋರ್ಸ್ ಮಾಡಿದರೆ ಕಿರ್ಚಾಡಿ ಚೀರಾಡಿ ಒಲ್ಲೆ ಅಂದ್ಬಿಡ್ತಾನೆ, ಯಾವುದೋ ಒಂದು ಅಪರೂಪಕ್ಕೆ ತೆಕ್ಕೊಂಡಿರ್ತಾನೆ. ಸೊ ನೋಡ್ತಾ ಇರ್ಬೋದು ಡ್ಯಾನ್ಸ್ ಮಾಡ್ಕೊಂಡು ಕುಂತ್ಕೊಂಡಿದ್ದಾನೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಲಾಂಗ್ ಡ್ರೈವ್ ಹೋಗಮ್ಮ ಪಪ್ಪ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ತೆ ಫ್ರೆಂಡ್ಸ್, ಬಾಯ್, ಟೇಕ್ ಕೇರ್, ಶುಭರಾತ್ರಿ ಫ್ರೆಂಡ್ಸ್.
ಪಪ್ಲ, ಪಪ್ಪು, ಪಪ್ಪ, ಏ ಪಪ್ಪ, ಕಣ್ಣಮ್ಮ.